ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನನ್ನ ಚಾನೆಲ್ನಲ್ಲಿ ನಿಮಗೆ ಸ್ವಾಗತ. ನಾನು ನಿಮಗೆ ಇವತ್ತು ಗಣೇಶ ಚತುರ್ಥಿಯ ಬಗ್ಗೆ ಹೇಳುತ್ತೇನೆ. ಗಣೇಶ ಚತುರ್ಥಿಯು ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದು. ಇದು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ಎಂದು ಆಚರಿಸಲಾಗುತ್ತದೆ. ಈ ದಿನವನ್ನು ವಿನಾಯಕ ಚತುರ್ಥಿ, ವಿಘ್ನೇಶ್ವರ ಚತುರ್ಥಿ ಎಂದು ಕರೆಯುತ್ತಾರೆ. ಗಣೇಶ ಚತುರ್ಥಿಯ ಹಬ್ಬದ ಮಹತ್ವ ನೋಡೋಣ. ಈ ದಿನ ವಿಘ್ನಹರ್ತ ಶ್ರೀ ಗಣೇಶನ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ಗಣಪತಿಯನ್ನು ಪೂಜಿಸಿದರೆ ಜ್ಞಾನ, ಬುದ್ಧಿ, ಆಯುಷ್ಯ, ಐಶ್ವರ್ಯ ಮತ್ತು ಸಂತೋಷ ದೊರೆಯುತ್ತದೆ. ಯಾವುದೇ ಹೊಸ ಕಾರ್ಯಗಳನ್ನು ಪ್ರಾರಂಭ ಮಾಡುವಾಗ ಮೊದಲಿನ ಮೊದಲಿಗೆ ಗಣೇಶನ ಆರಾಧನೆ ಮಾಡುವ ಪದ್ಧತಿ ಇದೆ. ಗಣೇಶನು ಹೇಗೆ ಹುಟ್ಟಿದ್ದಾನೆ ಎಂದು ಒಂದು ಪೌರಾಣಿಕ ಕಥೆ ಕೇಳೋಣ. ಪಾರ್ವತಿ ದೇವಿಯು ಸ್ನಾನದ ವೇಳೆಯಲ್ಲಿ ತನ್ನ ದೇಹದ ಉಡುರಿನಿಂದ, ಅಂದರೆ ಮಣ್ಣಿನಿಂದ ಒಂದು ಬಾಲಕನನ್ನು ಸೃಷ್ಟಿಸಿದಳು. ಆ ಬಾಲಕನಿಗೆ ಆ ಬಾಲಕನೇ ಗಣೇಶ. ಗಣೇಶನ್ನು ತನ್ನ ದ್ವಾರಪಾಲಕನಾಗಿ ನೇಮಿಸಿದಳು. ಬಹಳ ದಿನ ನಂತರ ಶಿವನು ಮನೆಗೆ ಬರುವ ಬರುತ್ತಾನೆ. ಬರುವಾಗ ಗಣೇಶನು ಶಿವನಿಗೆ ತಡೆಯುತ್ತಾನೆ. ಕೋಪಗೊಂಡ ಶಿವನು ಅವನು ತನ್ನ ತ್ರಿಶೂಲಿನಿಂದ ಗಣೇಶನ ತಲೆಯನ್ನು ಕತ್ತರಿಸುತ್ತಾನೆ. ಈ ದೃಶ್ಯವನ್ನು ನೋಡಿ ಪಾರ್ವತಿ ದೇವಿಗೆ ತುಂಬವೇ ಕೋಪ ಬರುತ್ತದೆ. ಆವಾಗ ಶಿವನು ಆನೆ ತಲೆಯನ್ನು ತಂದು ಗಣೇಶನ ಶರೀರಕ್ಕೆ ಜೋಡಿಸುತ್ತಾನೆ. ಗಣೇಶನಿಗೆ ಜೀವ ತುಂಬುತ್ತಾನೆ. ಆವಾಗ ಪಾರ್ವತಿ ದೇವಿಯು ಶಾಂತಳಾಗುತ್ತಾಳೆ. ಅಂದಿನಿಂದಲೇ ಎಲ್ಲ ದೇವತಾ ಕಾರ್ಯಗಳನ್ನು ಮೊದಲು ಗಣಪತಿಯ ಪೂಜೆ ಮಾಡಲಾಗುತ್ತದೆ. ಅಂದಿನಿಂದಲೇ ಗಣಪತಿಗೆ ಪ್ರಥಮ ಪ್ರಥಮ ಪೂಜೆಯ ದರ್ಜೆ ಕೊಡಲಾಗುತ್ತದೆ. ಈ ಹಬ್ಬದ ವಿಶೇಷವೇನೆಂದರೆ ಈ ದಿನ ಗಣಪತಿಯ ಮೂರ್ತಿಯನ್ನು ಮನೆ ಮನೆಯಲ್ಲಿ ಕೂಡಿಸಲಾಗುತ್ತದೆ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಕೂಡ ಗಣೇಶನ ಮೂರ್ತಿಯನ್ನು ಕೂಡಿಸಲಾಗುತ್ತದೆ. ಮನೆಯಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಗಣೇಶನ ಪೂಜೆ ಮಾಡಲಾಗುತ್ತದೆ. ಗಣೇಶನ ಪೂಜೆಗೆ ಬೇಕಾಗಿರುವು ಹೂವು, ಪತ್ರೆ ಮತ್ತು ಗರಿಕೆ. ಗರಿಕೆಯು ಗಣಪತಿಗೆ ತುಂಬ ಇಷ್ಟವಾಗಿದೆ. ಇದನ್ನು ಇಲ್ಲದೆ ಗಣಪನ ಪೂಜೆಯು ಸಂಪೂರ್ಣವಾಗುವುದಿಲ್ಲ. ಆದ್ದರಿಂದ ಗಣಪತಿಗೆ ವಿಶೇಷವಾಗಿ ಗರಿಕೆ ಹಾಕಬೇಕು. ಗಣಪತಿಗೆ ಇಷ್ಟವಾದ ಪದಾರ್ಥಗಳು ಮೋದಕ, ಕಡುಬು ಗಣಪತಿಗೆ ಅತ್ಯಂತ ಪ್ರಿಯವಾದವು. ಇವು ನೈವೇದ್ಯಕ್ಕೆ ಇಡಬೇಕು. ಗಣೇಶನನ್ನು ಕೆಲವು ಕಡೆ ಐದು ದಿನ, ಒಂಬತ್ತು ದಿನ ಅಥವಾ ಹನ್ನೊಂದು ದಿನಗಳವರೆಗೆ ಕೂಡಿಸಿ ಪೂಜೆ ಮಾಡಲಾಗುತ್ತದೆ. ಕೊನೆಗೆ ಗಣೇಶನ ಮೂರ್ತಿಯನ್ನು ಬಾವಿಯಲ್ಲಿ ವಿಸರ್ಜನೆ ಮಾಡಲಾಗುತ್ತದೆ. ಗಣೇಶ ಚತುರ್ಥಿ ಹಬ್ಬವು ಭಕ್ತಿ ಮತ್ತು ಏಕತೆ, ಸಂತೋಷ ಈ ಹಬ್ಬದ ಸಂಕೇತವಾಗಿದೆ. ಗಣಪತಿಯನ್ನು ಶ್ರದ್ಧೆಯಿಂದ ಪೂಜಿಸಿದರೆ ಜೀವನದಲ್ಲಿ ಜ್ಞಾನ, ಬುದ್ಧಿ ಮತ್ತು ಸಮೃದ್ಧಿ ದೊರೆಯುತ್ತದೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, subscribe ಮಾಡಿ. ಧನ್ಯವಾದ.